ಭೇಟಿ ಮಾಡಿದ್ದೀರಿ ಮತ್ತೆ
ಉಡುಪಿ ಜಿಲ್ಲೆಯಾದ್ಯಂತ ಜೋರ್ ಮಳೆ, ರೆಡ್ ಅಲರ್ಟ್ ಘೋಷಣೆ ಮಾಡಿದ್ವಿ, ಶಾಲೆಗೆ ರಜೆಯನ್ನ ಘೋಷಣೆ ಮಾಡಿದ್ವಿ.
ಜೋರು ಮಳೆ ಇದೆ ನಮ್ಮಲ್ಲಿ.
ಲೋಗೋ ಚೂರು ಎದುರು ಲೋಗೋ ಕೇನು
ಅದಕ್ಕೆ ಇವತ್ತು ಖುದ್ದಾಗಿ ನಾವೇ ಬಂದು ವೀಕ್ಷಣೆಯನ್ನ ಮಾಡ್ತಾ ಇದ್ದೀವಿ. ಗುಜ್ಜರ ಬೆಟ್ಟಕ್ಕೆ ಈಗ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದ ಶುರು ಮಾಡಿದ್ವಿ. ಸಾಯಂಕಾಲವರೆಗೂ ಎಲ್ಲೆಲ್ಲಿ ಹಾನಿಯಾಗಿದೆ, ಯಾರ್ಯಾರಿಗೆ ತೊಂದರೆ ಆಗಿದೆ, ಎಲ್ಲ ಗುಡ್ಡ ಕುಸಿತ ಆಗಿದೆ ಎಲ್ಲ ವೀಕ್ಷಣೆ ಮಾಡಿ ಮುಂದೆ ಏನೇನು ಕ್ರಮ ತಗೊಳ್ಕೊಳ್ಬೇಕು ಅಂತ.
ಮೇಡಮ್, ಒಂದು ಕರಾವಳಿಯ ಮಳೆಗಾಲ ಒಂದು ಇಡೀ ದಿನ ಇದ್ದು ನೋಡಬೇಕಿತ್ತು ಮೇಡಮ್ ಅಂತ ಜನ ಹೇಳ್ತಾರೆ. ಇಲ್ಲಿ ಇರಬೇಕಿತ್ತು, ಮುಗಿದ ಮೇಲೆ ಬರ್ತಾ ಇದ್ದಾರೆ
ನೀವು
ಮಳೆ ಮಳೆ ಇನ್ನೂ ಬರ್ಬೋದು.
ಅನ್ನೋ ಅಭಿಪ್ರಾಯ ಇದೆ.
ಬಹಳ ಒಳ್ಳೆ ಮಾತು. ಅವ್ರು ಇರು ಅಂತಂದ್ರೆ ಇಲ್ಲೇ ಮನೆ ಮಾಡಿ ಇಲ್ಲೇ ಇಟ್ಕೊಂಡು ಅಂತ ಹೇಳಿದ್ವಿ. ಜವಾಬ್ದಾರಿಗಳು ಇದಾವೆ, ಸೆಷನ್ ನಡೆದಿದೆ. ಸೊ ಅಂಥದ್ರಲ್ಲೂ ಕೂಡ ನಾನು ಇವತ್ತು ಸಂಡೇ ಇದ್ರೂ ಕೂಡ ನಾನು ನಮ್ಮ ಡಿ ಸಿ ಅವ್ರಿಗೆ, ಎಸ್ ಪಿ ಅವ್ರಿಗೆ, ಇಲ್ಲ ನನಗೆ ಒಂದು ದಿನ ರಜೆ ಇದೆ, ಆದರೂ ನಾನು ಬರ್ತೀನಿ ಸ್ವಲ್ಪ ಅಂತ ಹೇಳಿ ನಾನು ಬಂದಿದ್ದೀನಿ.
ಆಯ್ತು, ಆಡಿಯೋ ಬರ್ತದೆ, ಚೂರು ಎದುರು
ಸೊ ಯಾವಾಗ ಯಾವಾಗ ನನ್ನ ಮಳೆಯ ಅವಾಂತರ ಏನು ನಡೀತಾ ಇದೆಯೋ, ಇದು ಎಲ್ಲೂ ಏನು ಯಾರಿಗೂ ತೊಂದರೆ ಆಗಬಾರ್ದು, ಪ್ರಾಣ ಹಾನಿಗಳಾಗಬಾರ್ದು ಅನ್ನೋಷ್ಟು ಮುನ್ನೆಚ್ಚರಿಕೆಯನ್ನು ನಾವು ತಗೊಳ್ತೀವಿ.
ನೀವು ಅಧಿಕಾರಿಗಳಿಂದ ತೆಗೆದುಕೊಂಡ ಮಾಹಿತಿ ಪ್ರಕಾರ ಏನೆಲ್ಲ ಹಾನಿಯಾಗಿದೆ ಅಂತ ಮಾಹಿತಿ ಇದೆ ತಮ್ಮಲ್ಲಿ?
ನೋಡಿ, ಈಗಾಗಲೇ ನಮ್ಮ ಅಧಿಕಾರಿಗಳು ನಾವು ಮುಂಚೆನೆ ಅಂದರೆ ನಮಗೆ ಏನು ತೊಂದರೆ ಆಗಬಾರ್ದು ಅಂತಲೇ ನಾವು ಸುಮಾರು ಕೆಲಸಗಳನ್ನ ಮುಂಚೆನೆ ಮಾಡಿದ್ವಿ. ನಾನು ಈಗೊಂದು ಸುಮಾರು ಒಂದು ಇಪ್ಪತ್ತೈದು ದಿನದ ಹಿಂದೆ ಬಂದು ನಾನು ಮೀಟಿಂಗನ್ನು ತೆಗೆದುಕೊಂಡು ಎಲ್ಲ ಜಿಲ್ಲಾ ಮಟ್ಟದ ಆಫೀಸರ್ಗಳ ಮೀಟಿಂಗನ್ನು ತೆಗೆದುಕೊಂಡು ಹೋದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೆಲವೊಂದು ಸೂಚನೆಗಳನ್ನ ಕೊಟ್ಟಿದ್ದೆ. ಎಲ್ಲಿ ಮರಗಳು ಬೀಳುವಂಥ ಪೊಸಿಷನ್ ಇದ್ದಾವೆ ತೆಗಿಬೇಕು ಅಂತ. ಅವ್ರು ಸುಮಾರು ಐನೂರು ಆರುನೂರಕ್ಕಿಂತ ಜಾಸ್ತಿ ಮರಗಳನ್ನು ತೆಗೆದಿದ್ದಾರೆ. ಅದೇ ರೀತಿ ನಾನು ಹೆಸ್ಕಾಂ ಹೆಸ್ಕಾಮ್ಗಳದ್ದು, ನಾವು ಹೆಸ್ಕಾಮ್ ಅಂತೀವಿ, ಇಲ್ಲಿ ಮೆಸ್ಕಾಮ್ದವ್ರಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೆ, ಎಲ್ಲಿ ಕಂಬಗಳು ಬೀಳುವಂಥ ಅಥವಾ ಎಲ್ಲಿ ಸ್ಕೂಲ್ ಪಕ್ಕ ವೈರ್ಗಳೇನಾದರೂ ಜೋತಾಡ್ತಾ ಇದ್ರೆ ನೋಡಿ ಅಂತ.
ಹ್ಮ್,
ಅವರು ಕೂಡ ಸುಮಾರು ಐನೂರು ಆರುನೂರು ಕಂಬಗಳನ್ನ ಇದನ್ನ ಮಾಡಿದ್ದಾರೆ. Then Udupi ಸಿಟಿಯಲ್ಲಿ ನಮಗೆ ಡ್ರೈನ್ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ಸುತ್ತಮುತ್ತ ನದಿ ಮತ್ತು ಸಮುದ್ರ ಇರೋದ್ರಿಂದ ಚರಂಡಿಗಳನ್ನು ಕ್ಲೀನ್ ಮಾಡೋಕ್ಕೆ ನಾವು ಹೇಳಿದ್ವಿ. ಸೊ ಚರಂಡಿಗಳನ್ನು ಕೂಡ ಕ್ಲೀನ್ ಮಾಡಿದ್ದಾರೆ. ಸೊ ಕಾಲ್ಸಂಕದಿಂದ ಲಾಸ್ಟ್ ಟೈಮ್ ಸುಮಾರು ನಮಗೆ ಡೆತ್ಗಳಾಗಿದೆ. ಅಲ್ಲೂ ಕೂಡ ನಾವು ಮುನ್ನ ಮುನ್ನ ಜಾಗ್ರತೆಯನ್ನು ನಾವು ತೆಗೆದುಕೊಂಡಿದ್ದೀವಿ.
ಚೂರು ಮೇಲೆ.
ಸೊ ಈ ರೀತಿ ಸುಮಾರು ಕೆಲಸಗಳನ್ನ ಆಲ್ರೆಡಿ ಮಾಡಿದ್ದೀವಿ. ಜಿಲ್ಲಾಡಳಿತದಿಂದ ಹೆಲ್ಪ್ ಲೈನನ್ನು ಇಟ್ಟಿದ್ದೀವಿ. ಸೊ ಎಲ್ಲ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಂಡಿದ್ದೀವಿ.
ಲಾಸ್ಟ್ ಮೀಟಿಂಗ್ ಆದಾಗ ಅದು ಐದು ಕೋಟಿ ಕಡಲ ಕೊರತದ ಬಗ್ಗೆ ಪ್ರಸ್ತಾಪ ಮಾಡಿದ್ವಿ ಮತ್ತು ಹಳೆ ಬಾಕಿ ಒಂದಿದೆ ಅಂತಲೂ ಪ್ರಸ್ತಾಪ ಆಗಿತ್ತು ಅದರ ಡೆವಲಪ್ಮೆಂಟ್.
ಹೌದು, ಹಳೆ ಬಾಕಿ ಬಗ್ಗೆ ನಾವು ಈಗಾಗಲೇ ಸರ್ಕಾರಕ್ಕೆ ನಾವು ತಿಳಿಸಿದ್ದೀವಿ, ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಈಗ ಐದು ಕೋಟಿಯನ್ನ ತತ್ಕ್ಷಣಕ್ಕೆ ನಮಗೆ ಕೊಡಬೇಕು ಅಂತ ನಾವು ಮೊನ್ನೆ ಹೇಳಿದ್ದೀವಿ. ಮೀಟಿಂಗ್ನಲ್ಲೂ ಕೂಡ ಅದಕ್ಕಿಂತ ಮುಂಚೆ ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದ್ವಿ. ಈಗ ಸದ್ಯಕ್ಕೆ ನಾವು ಕೆಲಸ ಅಂತ ಶುರು ಮಾಡಿದ್ದೀವಿ,
ಮೊನ್ನೆ ಮೀಟಿಂಗ್ ಹೇಳಿದ ಐದು ಕೋಟಿ ಬಂದಿಲ್ಲ.
ಅದು ಬರುತ್ತೆ. ಅದಕ್ಕೇನೆ ಅಲ್ವಾ ಈಗ ಎಲ್ಲ ಶುರು ಮಾಡಿದ್ವಿ.
ಒಟ್ಟಾರೆ ಐವತ್ತು ಕೋಟಿಗಿಂತ ಹೆಚ್ಚು ನಷ್ಟ ಆಗಿದೆ, ಪರಿಹಾರ ಹೇಗೆ ಕೊಡ್ತಿದ್ದಾರೆ?
ಎಲ್ಲೆಲ್ಲಿ ಏನ್ ನಷ್ಟ ಆಗಿದೆಯೋ ಏನು ಜಿಲ್ಲಾಡಳಿತ ನಮಗೆ ಕಳಿಸ್ಕೊಡ್ತಾರೆ, ಅದನ್ನೆಲ್ಲ ನಾವು ಪರಿಹಾರ ಕೇಳಿ.
ಹೇಳಿ ಮೇಡಮ್, ಭೇಟಿ ಮಾಡಿದ್ದೀರಿ ಮತ್ತೆ.
ಉಡುಪಿ ಜಿಲ್ಲೆಯಾದ್ಯಂತ ಜೋರ್ ಮಳೆ, ರೆಡ್ ಅಲರ್ಟ್ ಘೋಷಣೆ ಮಾಡಿದ್ವಿ, ಶಾಲೆಗೆ ರಜೆಯನ್ನ ಘೋಷಣೆ ಮಾಡಿದ್ವಿ.
ಜೋರು ಮಳೆ ಇದೆ ನಮ್ಮಲ್ಲಿ.
ಲೋಗೋ ಚೂರು ಎದುರು ಲೋಗೋ
ಅದಕ್ಕೆ ಇವತ್ತು ಖುದ್ದಾಗಿ ನಾವೇ ಬಂದು ವೀಕ್ಷಣೆಯನ್ನ ಮಾಡ್ತಾ ಇದ್ದೀವಿ. ಗುಜ್ಜರ ಬೆಟ್ಟಕ್ಕೆ ಈಗ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದ ಶುರು ಮಾಡಿದ್ವಿ. ಸಾಯಂಕಾಲವರೆಗೂ ಎಲ್ಲೆಲ್ಲಿ ಹಾನಿಯಾಗಿದೆ, ಯಾರ್ಯಾರಿಗೆ ತೊಂದರೆ ಆಗಿದೆ, ಎಲ್ಲ ಗುಡ್ಡ ಕುಸಿತ ಆಗಿದೆ ಅಂತೆಲ್ಲ ವೀಕ್ಷಣೆ ಮಾಡಿ ಮುಂದೆ ಏನೇನು ಕ್ರಮ ತಗೊಳ್ಬೇಕು ಅಂತ.
ಮೇಡಮ್, ಒಂದು ಕರಾವಳಿಯ ಮಳೆಗಾಲ ಒಂದು ಇಡೀ ದಿನ ಇದ್ದು ನೋಡಬೇಕಿತ್ತು ಮೇಡಮ್ ಅಂತ ಜನ ಹೇಳ್ತಾರೆ. ಇಲ್ಲಿ ಇರಬೇಕಿತ್ತು, ಮುಗಿದ ಮೇಲೆ ಬರ್ತಾ ಇದ್ದಾರೆ ಅನ್ನೋ ಅಭಿಪ್ರಾಯ ಇದೆ.
ನೀವು ಮಳೆ ಮಳೆ ಇನ್ನೂ ಬಹಳ ಒಳ್ಳೆ ಮಾತು. ಅವ್ರು ಇರು ಅಂತಂದ್ರೆ ಇಲ್ಲೇ ಮನೆ ಮಾಡಿ ಇಲ್ಲೇ ಇದ್ಬಿಡಿ ಅಂತ ಹೇಳಿದ್ವಿ. ಜವಾಬ್ದಾರಿಗಳು ಇದಾವೆ, ಸೆಷನ್ ನಡೆದಿದೆ. ಸೊ ಅಂಥದ್ರಲ್ಲೂ ಕೂಡ ನಾನು ಇವತ್ತು ಸಂಡೇ ಇದ್ರೂ ಕೂಡ ನಾನು ನಮ್ಮ ಡಿ ಸಿ ಅವರಿಗೆ, ಎಸ್ ಪಿ ಅವರಿಗೆ, ಇಲ್ಲ ನನಗೆ ಒಂದು ದಿನ ರಜೆ ಇದೆ, ಆದರೂ ನಾನು ಬರ್ತೀನಿ ಸ್ವಲ್ಪ ಅಂತ ಹೇಳಿ ನಾನು ಬಂದಿದ್ದೀನಿ.
ಆಯ್ತಲ್ಲ, ಆಡಿಯೋ ಬರ್ತದೆ, ಚೂರು ಎದುರು ಬಾ.
ಸೊ ಯಾವಾಗ ಯಾವಾಗ ನಾನು.
ಅದು ಮತ್ತೆ ಸಂಜೆ ಆದ್ರೆ ಬರೋದಿಲ್ಲ.
Hello hello.